ಓಂ. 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 ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹು ಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. ಇವಾಗ ನಾವು PCOD ಮತ್ತು PCOSನ ಸೂಚನೆಗಳು ಮತ್ತು ಲಕ್ಷಣಗಳನ್ನು ನೋಡೋಣ, ಅಂದರೆ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸನ್ನು ನೋಡೋಣ. ಮೊದಲನೆಯದಾಗಿ ಇರ್ರೆಗ್ಯುಲರ್ ಪೀರಿಯಡ್ಸ್, ಅಂದರೆ ಮಾಸಿಕ ತೊಂದರೆ. ಎರಡನೆಯದು ಬೊಜ್ಜು. ಸಾಧಾರಣವಾಗಿ ಯಾರಿಗೆ PCOD ಮತ್ತು PCOS ತೊಂದರೆ ಇರುತ್ತದೆ ಅವರ ಮೈಯಲ್ಲಿ ತುಂಬ ಬೊಜ್ಜಿರುತ್ತದೆ. ಮೂರನೆಯದು ಹಿಸ್ಟ್ರಿಟಿಸಮ್. ಹಿಸ್ಟ್ರಿಟಿಸಮ್ ಅಂದರೆ ಮುಖ ಮತ್ತು ದೇಹದ ಮೇಲೆ ರೋಮದ ಬೆಳವಣಿಗೆ. ನಾಲ್ಕನೆಯದು ಮೊಡವೆ. ಮುಖದ ಮೇಲೆ ಸಾಧಾರಣವಾಗಿ ಈ ತೊಂದರೆ ಅನುಭವಿಸೋ ಮಹಿಳೆಯರ ಮೇಲೆ ಮುಖದ ಮೇಲೆ ಮತ್ತು ಬೆನ್ನಿನ ಮೇಲೆ ತುಂಬ ಮೊಡವೆಗಳುಂಟಾಗುತ್ತವೆ. ಐದನೆಯದು ಆ್ಯನೋವ್ಯುಲೇಷನ್, ಅಂದರೆ ಅಂಡಾಣು ಅಂದರೆ ಮೊಟ್ಟೆ ಬಿಡುಗಡೆ ಆಗದೇ ಇರೋ ಪ್ರಾಬ್ಲಮ್. ಇನ್ನೊಂದು ಅಲೋಪೇಸಿಯಾ, ಅಂದರೆ ತುಂಬ ಕೂದಲು ಉದುರೋ ಪ್ರಾಬ್ಲಮ್ ಇರುತ್ತೆ ಈ ಮಹಿಳೆಯರಿಗೆ. ಸೊ ಈ ಥರದ ಲಕ್ಷಣಗಳನ್ನು ನಾವು ಸಾಧಾರಣವಾಗಿ PCOD ಮತ್ತು PCOS ತೊಂದರೆ ಇರೋ ಮಹಿಳೆಯರಲ್ಲಿ ಇದೆಲ್ಲ ಸಿಗುತ್ತದೆ. ಮುಂದೆ ನಾವು ಇದರ ಡಯಾಗ್ನೋಸಿಸ್ ಹೇಗೆ ಆಗುತ್ತೆ ಅಂತ ನೋಡೋಣ. ಸಾಧಾರಣವಾಗಿ ಇಂಥ ಮಹಿಳೆಯರ ಡಯಾಗ್ನೋಸಿಸ್ ಕ್ಲಿನಿಕಲ್ ಸಿಂಪ್ಟಮ್ಸ್ ಮೇಲೆ ಆಧಾರಿತವಾಗಿರುತ್ತದೆ. ಇದರ ಜೊತೆಗೆ ನಾವು USG ಪರೀಕ್ಷೆ ಮಾಡ್ತೇವೆ, ಅಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲೂ ನಮ್ಮ ಮೊಟ್ಟೆಗಳ ಆಕಾರ ಆಮೇಲೆ ಅದರ ಪರಿಸ್ಥಿತಿ ಹೇಗಿದೆ ಅಂತ ಪರಿಶೀಲನೆ ಮಾಡ್ತಾರೆ. ಅದಲ್ಲದೆ ಮತ್ತೆ ಬ್ಲಡ್ ಟೆಸ್ಟ್, ಹಾರ್ಮೋನಲ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ತಾರೆ. ಬ್ಲಡ್ ಟೆಸ್ಟ್ ಮುಖಾಂತರ ನಮ್ಮ ಹಾರ್ಮೋನ್ಗಳ ಮಟ್ಟ ಹೇಗಿದೆ ಅದರ ಮೇಲೆ ಕೂಡ ನಾವು PCOD, PCOS diagnose ಮಾಡಬಹುದು.
ಮುಂದಿನ ಅಭ್ಯಾಸ ಪ್ರಾಣಾಯಾಮ. ಇಂದಿನ ಪ್ರಾಣಾಯಾಮದ ಅಭ್ಯಾಸದಲ್ಲಿ ನಾವು ಓಂಕಾರದ ಉಚ್ಚಾರಣೆಯನ್ನು ಮಾಡೋಣಂತೆ. ಓಂಕಾರ ಅಂತ ಅಂದರೆ ಮೂರು ಪದಗಳು ಸೇರಿದರೆ ಓಂಕಾರ ಆಗುತ್ತೆ. ಮೊದಲನೇದು ಆಕಾರ, ಎರಡನೇದು ಉಕಾರ, ಮೂರನೇದು ಮಕಾರ. ಈ ಮೂರು ಸೇರಿದ್ರೇ ಓಂಕಾರದ ಶಬ್ದವನ್ನು ನಾವು ನೋಡ್ಬೋದು, ಕೇಳಿಸ್ಕೊಳ್ಬೋದು. ಮೊದಲನೇ ಅಭ್ಯಾಸದಲ್ಲಿ ಚಿನ್ಮುದ್ರೆಯಲ್ಲಿ ಆಕಾರದ ಒಂದು ಅಭ್ಯಾಸವನ್ನು ಮಾಡ್ತೀವಿ. ಚಿನ್ಮುದ್ರೆ ಅಂದರೆ ಎರಡೂ ಕೈನ ತೋರ್ಬೆರಳು ಮತ್ತು ಹೆಬ್ಬೆರಳು, ತೋರ್ಬೆರಳು ಹೆಬ್ಬೆರಳನ್ನು ಕೂಡಿಸ್ಬೇಕು. ಎರಡೂ ಕೈಗಳನ್ನು ಮಂಡಿಯ ಮೇಲೆ ವಿರಮಿಸಿ, ನಂತರ ಕಣ್ಣುಗಳನ್ನು ಮುಚ್ಚಿ. ಈಗ ನಿಧಾನಕ್ಕೆ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡ್ತಾ ಮತ್ತೊಮ್ಮೆ ನಿಧಾನಕ್ಕೆ ಉಸಿರನ್ನು ತಗೊಳ್ತೀವಿ. ಉಸಿರನ್ನು ಬಿಡ್ತಾ ಕೊನೆಯ ಬಾರಿ ದೀರ್ಘವಾಗಿ ಉಸಿರನ್ನು ತಗೊಳ್ಳಿ. ವಿಶ್ರಾಂತಿ. ಆಕಾರದ ಉಚ್ಚಾರಣೆ ಹೊಟ್ಟೆಯ ಭಾಗ ಅಂದರೆ ಉದರದ ಭಾಗದಲ್ಲಿ ಆ ಚಲನೆಗಳನ್ನು ಗಮನಿಸ್ತಾ ಹೋಗಿ, ಆ ವೈಬ್ರೇಷನನ್ನು ಗಮನಿಸಿ ಹೊಟ್ಟೆಯ ಭಾಗದಲ್ಲಿ. ಮುಂದಿನ ಶಬ್ದ ಉಕಾರ. ಉಕಾರದ ಶಬ್ದದ ತರಂಗಗಳು ಎದೆಗೂಡಿನ ಮಧ್ಯಭಾಗದಲ್ಲಿ ಗಮನ ಕೊಡಬೇಕು. ನಿಧಾನಕ್ಕೆ ಮೂಗಿಂದ ಉಸಿರು ತಗೊಳ್ತೀವಿ. ಈ ಅಭ್ಯಾಸ ಮಾಡಬೇಕಾದ್ರೆ ಮುದ್ರೆಯ ಬದಲಾವಣೆ ಅತಿ ಮುಖ್ಯ. ನಾವು ಮೊದಲು ಚಿನ್ಮುದ್ರದಲ್ಲಿದ್ವಿ, ಈಗ ಚಿನ್ಮಯ ಮುದ್ರ ಅಂದರೆ ಮೂರು ಬೆರಳುಗಳನ್ನು ಒಳಮುಖವಾಗಿ ಮಡಚಿ. ಹೆಬ್ಬೆರಳು ಮತ್ತು ತೋರ್ಬೆರಳು ಹಾಗೇ ಇರುತ್ತೆ, ಮಿಕ್ಕಿದ ಮೂರು ಬೆರಳುಗಳು ಒಳಮುಖವಾಗಿ ಮಡಚ್ಕೊಳ್ಳಿ. ಇದಕ್ಕೆ ಚಿನ್ಮಯ ಮುದ್ರ. ಈ ಮುದ್ರೆಯನ್ನು ಅಭ್ಯಾಸ ಮಾಡಬೇಕಾದ್ರೆ ನಾವು ಉಕಾರದ ಶಬ್ದವನ್ನು ಮಾಡ್ತಾ ಹೋಗ್ತೀವಿ. ಆ ಉಕಾರದ ತರಂಗಗಳು ಎದೆಗೂಡಿನ ಮಧ್ಯಭಾಗದಲ್ಲಿ ಗಮನ ಕೊಡಬೇಕು. ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ.
ಮತ್ತೊಮ್ಮೆ ನಿಧಾನ ಉಸಿರನ್ನು ತಗೊಳ್ಳಿ. ಕೊನೆಯ ಬಾರಿ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ವಿಶ್ರಾಂತಿ. ಎದೆಗೂಡಿನ ಮಧ್ಯಭಾಗದಲ್ಲಿ ಗಮನ ಕೊಡ್ತಾ ಹೋಗಿ. ಅಲ್ಲಿ ಆಗ್ತಾ ಇರುವಂಥ ವೈಬ್ರೇಷನ್ಸನ್ನು ಫೀಲ್ ಮಾಡಿ. ಉಕಾರದ ಶಬ್ದದ ಉಚ್ಚಾರಣೆ ಆಗಿದೆ. ಮುಂದಿನ ಪದ ಮಕಾರ. ಈ ಮಕಾರದ ಪದಕ್ಕೆ ನಾವು ಆದಿಮುದ್ರೆಯನ್ನು ಮಾಡ್ತೀವಿ. ಈ ಆದಿಮುದ್ರೆ ಮಾಡಲಿಕ್ಕೆ ಹೆಬ್ಬೆರಳನ್ನು ಒಳಮುಖವಾಗಿ ತಗೊಳ್ಬೇಕು, ಅಂದರೆ ನಿಮ್ಮ ಕಿರುಬೆರಳಿಗೆ ತಾಕಿಸಿ ನಂತರ 4 ಬೆರಳುಗಳನ್ನು ಮೇಲಕ್ಕೆ ಮಡಚಬೇಕು. ಇದಕ್ಕೆ ಆದಿಮುದ್ರಾ ಅಂತ ಕರಿತೇವೆ. ಮುಂದಿನ ಅಭ್ಯಾಸದಲ್ಲಿ ಉಕಾರದ ಉಚ್ಚಾರಣೆ. ಉಕಾರದ ಉಚ್ಚಾರಣೆ ಉಸಿರು ಬಿಡಬೇಕಾದ್ರೆ ಹಮ್ ಅಂತ ಶಬ್ದವನ್ನು ಮಾಡ್ತೀವಿ. ಈ ಶಬ್ದದ ತರಂಗಗಳು ತಲೆಯ ಭಾಗದಲ್ಲಿ ಮತ್ತು ಮೆದುಳಿನ ಭಾಗದಲ್ಲಿ ಗಮನಿಸ್ತಾ ಹೋಗಬೇಕು. ಒಮ್ಮೆ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ನಿಧಾನಕ್ಕೆ ಉಸಿರು ತಗೊಳ್ಳಿ. ಮತ್ತೊಮ್ಮೆ ನಿಧಾನಕ್ಕೆ ಉಸಿರು ತಗೊಳ್ಳಿ. ವಿಶ್ರಾಂತಿ. ಗಮನಿಸ್ತಾ ಹೋಗಿ. ತಲೆಯ ಭಾಗದಲ್ಲಿ ಆಗ್ತಾ ಇರುವಂಥ ಒಂದು ಆ ಶಾಂತತೆಯನ್ನು ಗಮನಿಸ್ತಾ ಹೋಗಿ. ಈ ಮೂರು ಪದಗಳನ್ನು ಸೇರಿ ಮತ್ತೊಂದು ಅಭ್ಯಾಸವನ್ನು ಮಾಡೋಣಂತೆ. ಮೊದಲನೆಯಾಗಿ ಆಕಾರದ, ನಂತರ ಉಕಾರ, ನಂತರ ಮಕಾರ, ಈ ಮೂರು ಸೇರಿ ಮಾಡುವಂಥ ಅಭ್ಯಾಸ. ಈ ಅಭ್ಯಾಸ ಮಾಡಲಿಕ್ಕೆ ನಾವು ಬ್ರಹ್ಮ ಮುದ್ರೆಯನ್ನು ಉಪಯೋಗಿಸ್ತೀವಿ. ಬ್ರಹ್ಮ ಮುದ್ರೆಯಲ್ಲಿ ಹೆಬ್ಬೆರಳು ಒಳಮುಖವಾಗಿ ಹಾಕ್ಕೊಳ್ಬೇಕು. ಅದರ ಮೇಲೆ 4 ಬೆರಳನ್ನು ಜೋಡಿಸ್ತೀವಿ. ಈ ಎರಡೂ ಕೈಗಳನ್ನು ಮುಷ್ಟಿಗಳನ್ನು ನಾಭಿ ಹತ್ರ ಸೇರಿಸಿ ನಾಭಿ ಹತ್ರ ಸೇರಿಸಿ. ಈಗ ನಿಧಾನಕ್ಕೆ ಉಸಿರು ತಗೊಳ್ಳಿ. ದೀರ್ಘವಾಗಿ ಉಸಿರು ತಗೊಳ್ಬೇಕು. ಮತ್ತೊಮ್ಮೆ ದೀರ್ಘವಾಗಿ ಉಸಿರು ತಗೊಳ್ಳಿ. ಮತ್ತೊಮ್ಮೆ ದೀರ್ಘವಾಗಿ ಉಸಿರು ತಗೊಳ್ಳಿ. ವಿಶ್ರಾಂತಿ. ಹೊಟ್ಟೆ, ಎದೆ ಮತ್ತು ತಲೆಯ ಭಾಗದಲ್ಲಿ ಆಗ್ತಾ ಇರುವಂಥ ವೈಬ್ರೇಷನ್ಸನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಶಾಂತವಾಗಿದೆ, ಸಮಾಧಾನವಾಗಿದೆ. ಈಗ ಸೂರ್ಯ ನಮಸ್ಕಾರದ ಅಭ್ಯಾಸ. ಎರಡೂ ಕೈಗಳು ನಮಸ್ಕಾರ ಮುದ್ರೆ. ಏಕಂ, ಮಂಡಿಯನ್ನು ಸ್ವಲ್ಪ ಮಡಚಿ ಸೊಂಟದ ಭಾಗ ಸ್ವಲ್ಪ ಮುಂದಕ್ಕೆ ತಳ್ಳಿ. ದ್ವೇ, ಎರಡೂ ಕೈಗಳನ್ನು ಮೇಲಕ್ಕೆ ಊರ್ಧ್ವ ಹಸ್ತ. ತ್ರಿಣಿ ಪಾದಹಸ್ತ, ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಅಂಗ ಎರಡು ಪಾದದ ಪಕ್ಕದಲ್ಲಿ, ತಲೆ ಆದಷ್ಟು ಒಳಕ್ಕೆ. ಚತ್ವಾರಿ, ಬಲಗಾಲು ಹಿಂದೆ, ಬಲ ಕಾಲಿನ ಮಂಡಿಯನ್ನು ನೆಲಕ್ಕೆ ವಿರಮಿಸಿ. ಅಂಗೈಯನ್ನು ಒತ್ತಬೇಕು, ತಲೆ ಎತ್ತಿ ಮುಂದಕ್ಕೆ ನೋಡಿ. ಪಂಚ, ಎರಡೂ ಕಾಲುಗಳು ಹಿಂದಕ್ಕೆ, ಎರಡು ಕಾಲು ಬೆರಳು ಮೇಲೆ ನಿಂದಿರಿಸಿ ಎರಡು ಕಾಲುಗಳನ್ನು ಜೋಡಿಸ್ಬೇಕು. ಸೊಂಟದ ಭಾಗ ಭೂಮಿಗೆ ಸಮಾನಾಂತರ. ಷಟ ಅಷ್ಟಾಂಗ, ಮೊಣಕಾಲು, ಎದೆ, ಗಲ್ಲವನ್ನು ನೆಲಕ್ಕೆ. ಸಪ್ತ ಭುಜಂಗ, ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ಕೊಂಬನ್ನಿ, ಕಾಲು ಬೆರಳು ಬಿಡಬೇಕು. ಅಷ್ಟ ಅಧೋಮುಖ ಶ್ವಾನಾಸನ, ಸೊಂಟದ ಭಾಗ ಮೇಲಕ್ಕೆತ್ತಿ ಎರಡೂ ಕಾಲುಗಳನ್ನು ಹಿಮ್ಮಡಿಯನ್ನು ಒತ್ತಬೇಕು, ತಲೆ ಭಾಗ ಒಳಕ್ಕೆ. ನವ, ಬಲಗಾಲು ಎರಡೂ ಕೈ ಮುಂದಕ್ಕೆ, ಏಕಪಾದ ಪ್ರಸರಣಾಸನ. ಅಂಗೈ ಊರಬೇಕು, ಹಿಂದಿನ ಕಾಲು ಬೆರಳು ಚಾಚಿರಬೇಕು ಹಿಂದಕ್ಕೆ. ದಶ, ಎರಡೂ ಕಾಲು ಮುಂದಕ್ಕೆ, ಪಾದ ಹಸ್ತಾಸನ, ಎರಡೂ ಕಾಲು ಮುಂದೆ, ಕೈಗಳೆರಡು ಪಕ್ಕಕ್ಕೆ. ಆಗುವಂಥವ್ರು ಅಂಗೈಯನ್ನು ಊರಿ, ಆಗದೇ ಇರೋರು ಕೈ ಬೆರಳ ತುದಿಗಳನ್ನು ಇಡ್ಬೋದು ತಲೆ ಭಾಗ ಒಳಕ್ಕೆ. ಏಕಾದಶ, ಎರಡೂ ಕೈ ಮೇಲಕ್ಕೆ.
ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣಂತೆ. ಇವತ್ತಿನ ಸಂಚಿಕೆ ಮಹಿಳೆಯರ ಆರೋಗ್ಯ. ಮಹಿಳೆಯರ ಆರೋಗ್ಯಕ್ಕೆ ನಾವು ಏನೇನು ಅಭ್ಯಾಸಗಳನ್ನು ಮಾಡ್ಬೋದು ಅನ್ನೋದು ನೋಡೋಣ. ಮೊದಲನೇ ಅಭ್ಯಾಸ ಕತ್ತಿಂದ ಪ್ರಾರಂಭ ಮಾಡೋಣಂತೆ. ಕತ್ತಿನ ಭಾಗವನ್ನು ಬಲಕ್ಕೆ ಮತ್ತು ಎಡಕ್ಕೆ ತಿರುಗಿಸುವಂಥ ಅಭ್ಯಾಸ. ನಿಧಾನಕ್ಕೆ ಉಸಿರು ತಗೊಳ್ತೀವಿ. ಉಸಿರನ್ನು ಬಿಡ್ತಾ ಕತ್ತು ಬಲಕ್ಕೆ, ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಮತ್ತೆ ಉಸಿರನ್ನು ಬಿಡ್ತಾ ಎಡಕ್ಕೆ, ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ. ಇದೇ ರೀತಿ ನಿಧಾನಕ್ಕೆ ಬಲಬದಿ ಮತ್ತು ಎಡಬದಿಗೆ ಕತ್ತನ್ನು ತಿರುಗಿಸುವಂಥ ಅಭ್ಯಾಸ. ಇದರ ಅಭ್ಯಾಸದಿಂದ ಕತ್ತಲ್ಲಿರುವಂಥ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಿಧಾನಕ್ಕೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಬಲಕ್ಕೆ, ಮತ್ತೆ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡಕ್ಕೆ. ನಿಧಾನಕ್ಕೆ ವಿಶ್ರಮಿಸಿ. ಈಗ ಮುಂದಿನ ಅಭ್ಯಾಸದಲ್ಲಿ ಕತ್ತಿನ ಭಾಗವನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಮಾಡುವಂಥ ಅಭ್ಯಾಸ. ಉಸಿರನ್ನು ತಗೊಳ್ತಾ ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಬೇಕು, ಮತ್ತು ಹಾಗೆ ಉಸಿರನ್ನು ತಗೊಂಡು ಬಿಡ್ತಾ ಕತ್ತನ್ನು ಕೆಳಮುಖವಾಗಿ ತಗೊಳ್ಬೇಕು. ಈ ಕೆಳಮುಖ ತಗೊಳ್ಬೇಕಾದ್ರೆ ಗಮನ ಇರಲಿ, ಕತ್ತು ಗಲ್ಲದ ಭಾಗ ಎದೆಗೂಡಿನ ಕಡೆ ಹೋಗಬೇಕು. ಮತ್ತೆ ಉಸಿರು ತಗೊಳ್ತಾ ಮೇಲೆ ಪೂರ್ತಿ ಕತ್ತನ್ನು ಹಿಂದಕ್ಕೆ ಚಾಚಬೇಕು, ಮೇಲಕ್ಕೆ. ಗಂಟಲಿನ ಭಾಗದಲ್ಲಿ ಬರುವಂಥ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಮತ್ತೆ ಮಧ್ಯಕ್ಕೆ ಉಸಿರು ತಗೊಳ್ಳಿ. ಉಸಿರು ಬಿಡ್ತಾ ನಿಧಾನಕ್ಕೆ ಕತ್ತನ್ನು ಪೂರ್ತಿ ಕೆಳಮುಖವಾಗಿ ತಗೊಳ್ಳಿ. ಕತ್ತಿನ ಹಿಂಭಾಗದಲ್ಲಿ ಬರುವಂಥ ಚಾಚುವಿಕೆಯನ್ನು ಗಮನಿಸಿ. ಮತ್ತೊಮ್ಮೆ ಉಸಿರು ತಗೊಳ್ತಾ ಕತ್ತು ಮೇಲಕ್ಕೆ, ಉಸಿರನ್ನು ಬಿಡ್ತಾ ಪೂರ್ತಿ ಕತ್ತನ್ನು ಕೆಳಕ್ಕೆ. ಇದನ್ನು ಒಂದು 4ರಿಂದ 8 ಸತಿ ಮಾಡೋದು ಉತ್ತಮ. ಮುಂದಿನ ಅಭ್ಯಾಸವನ್ನು ನೋಡೋಣಂತೆ. ಈ ಅಭ್ಯಾಸದಲ್ಲಿ ಕತ್ತಿನ ಭಾಗವನ್ನು ಎಡಬದಿ ಮತ್ತು ಬಲಬದಿಗೆ ಬೆಂಡ್ ಮಾಡುವಂಥ ಅಭ್ಯಾಸ, ಲ್ಯಾಟ್ರಲ್ ನೆಕ್ ಫ್ಲೆಕ್ಷನ್, ಅಂದರೆ ಕತ್ತು ಸೈಡ್ ವೇಸ್ ಹೋಗುವಂಥ ಅಭ್ಯಾಸ. ಒಮ್ಮೆ ಉಸಿರು ತಗೊಳ್ಬೇಕು. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕತ್ತನ್ನು ನಿಮ್ಮ ಬಲಬದಿಗೆ ತಗೊಂಡೋಗಿ, ಅಂದರೆ ಬಲ ಕಿವಿ ಬಲ ಭುಜದ ಕಡೆಗೆ ಕತ್ತಿನ ಎಡಭಾಗದಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಮತ್ತೆ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕತ್ತು ನಿಮ್ಮ ಎಡಬದಿಗೆ ತಗೊಂಡೋಗಿ. ಆದಷ್ಟು ಪ್ರಯತ್ನ ಮಾಡಬೇಕು, ಭುಜಗಳದ ಉಪಯೋಗ ಮಾಡಬಾರ್ದು. ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲ ಭುಜದ ಕಡೆಗೆ. ಕತ್ತಿನ ಭಾಗದಲ್ಲಿ ಚಾಚುವಿಕೆ ಗಮನಿಸಿ. ಮತ್ತೆ ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡಕ್ಕೆ. ಕೊನೆ ಬಾರಿ ಉಸಿರನ್ನು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಬಲಕ್ಕೆ. ಉಸಿರು ತಗೊಳ್ತಾ ಮಧ್ಯಕ್ಕೆ, ಉಸಿರನ್ನು ಬಿಡ್ತಾ ಎಡಕ್ಕೆ. ಈಗ ನಿಧಾನಕ್ಕೆ ಮಧ್ಯಕ್ಕೆ ಬರ್ತೀರಿ. ಈಗ ಕೊನೆ ಬಾರಿ ಮಾಡ್ತೀವಿ. ಈ ಭಾಗದಲ್ಲಿ ಬಲ ಕೈಯನ್ನು ನಿಮ್ಮ ಬೆನ್ನಿನ ಹಿಂಭಾಗದಲ್ಲಿ ತಗೊಂಡೋಗಿ ಸೊಂಟದ ಕಡೆಗೆ, ಎಡಗೈಯಿಂದ ಬಲಭಾಗದ ತಲೆಯ ಮೇಲ್ಭಾಗವನ್ನು ಇಟ್ಕೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕತ್ತನ್ನು ಎಡಬದಿಗೆ ಎಳ್ಕೊಳ್ಳಿ. ಬಲಭಾಗದಲ್ಲಿ ಆಗ್ತಾ ಇರೋಂಥ ಚಾಚುವಿಕೆಯನ್ನು ಗಮನಿಸಿ. ಕಿವಿಯ ಹಿಂಭಾಗದಿಂದ ಹಿಡಿದು ಭುಜದ ಮೂಲ ಭಾಗದವರೆಗೂ ಚಾಚುವಿಕೆ ಆಗುತ್ತೆ, ಅದನ್ನು ಗಮನಿಸ್ತಾ ಹೋಗಿ. ಸಹಜ ನಿಧಾನವಾದಂಥ ಉಸಿರಾಟ, ಕತ್ತಲ್ಲಿ ಆಗುವಂಥ ಚಾಚುವಿಕೆಯನ್ನು ಗಮನಿಸಿ. 1, 2, 3, ನಿಧಾನಕ್ಕೆ ಉಸಿರು ತಗೊಳ್ಳೋದು, ನಿಧಾನಕ್ಕೆ ಉಸಿರನ್ನು ಬಿಡೋದು. 4, 5, ಒಮ್ಮೆ ನಿಧಾನಕ್ಕೆ ಕತ್ತನ್ನು ಬಿಡಿ, ವಿಶ್ರಾಂತಿ. ಈಗ ಇದರದ ಅಭ್ಯಾಸ ಮತ್ತೊಂದು ಕಡೆ ನೋಡೋಣಂತೆ. ವಾಪಸ್ ಬಂದಮೇಲೆ ಗಮನಿಸಬೇಕು, ಕತ್ತಿನ ಬಲಭಾಗದಲ್ಲಿ ಆಗ್ತಾ ಇರುವಂಥ ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಿ. ಈಗ ಎಡಗೈಯನ್ನು ಸೊಂಟದ ಹಿಂಭಾಗಕ್ಕೆ ತಗೊಂಡೋಗಿ ಬೆನ್ನಿನ ಕಡೆಗೆ, ನಂತರ ಬಲಗೈಯಿಂದ ಎಡಭಾಗದ ತಲೆಯ ಮೇಲ್ಭಾಗವನ್ನು ಇಟ್ಕೊಳ್ಳಿ, ಕಿವಿಯಿಂದ ಸ್ವಲ್ಪ ಮೇಲೆ. ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕತ್ತನ್ನು ನಿಮ್ಮ ಬಲಬದಿಗೆ ತಗೊಂಡೋಗಿ. ಚಾಚುವಿಕೆಯನ್ನು ಗಮನಿಸ್ತಾ ಹೋಗಬೇಕು. ಕಿವಿಯ ಹಿಂಭಾಗದಿಂದ ಭುಜದ ಮೂಲ ಭಾಗದವರೆಗೂ ಇಡೀ ಪಕ್ಕ ಭಾಗದಲ್ಲಿರುವಂಥ ಕತ್ತಿನಲ್ಲಿ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ನಿಧಾನವಾದಂಥ ಉಸಿರಾಟ, ಉಸಿರಾಟದಲ್ಲಿ ಯಾವುದೇ ಥರ ಒತ್ತಡ ಇರೋದು ಬೇಡ. 1, 2, 3, 4, 5. ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ, ವಾಪಸ್ ಬನ್ನಿ. ಉಸಿರನ್ನು ಬಿಡ್ತಾ ಕೈಗಳನ್ನೆರಡು ತೊಡೆಯ ಮೇಲೆ ವಿಶ್ರಮಿಸಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಕತ್ತಲ್ಲಿ ಆಗ್ತಾ ಇರುವಂಥ ಒಂದು ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಉಸಿರಾಟ ಸಮೇತ ತುಂಬ ನಿಧಾನವಾದಂಥ ಉಸಿರಾಟ ಆಗ್ತಾ ಇರುತ್ತೆ, ಗಮನಿಸ್ತಾ ಹೋಗಬೇಕು. ನಿಧಾನಕ್ಕೆ ಕಣ್ಣುಗಳನ್ನು ತೆರೆಯುತ್ತೀವಿ. ಮುಂದಿನ ಅಭ್ಯಾಸ ಶೋಲ್ಡರ್ ರೊಟೇಷನ್, ಭುಜಗಳಿಗೆ ಸಹಾಯ ಆಗುವಂಥ ಅಭ್ಯಾಸಗಳು. ಎರಡೂ ಕೈಗಳನ್ನು ಭುಜದ ಮೇಲೆ ವಿರಮಿಸಿ ನಿಧಾನಕ್ಕೆ ಎರಡೂ ಭುಜಗಳನ್ನು ಸರ್ಕ್ಯುಲರ್ ಫಾರ್ಮೇಷನಲ್ಲಿ ಸುತ್ತಬೇಕು. ನಿಧಾನಕ್ಕೆ ಉಸಿರು ತಗೊಳ್ತಾ ಎರಡೂ ಮೊಣಕೈ ಜೋಡಿಸಿ ಕೈ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ, ಉಸಿರನ್ನು ತಗೊಳ್ತಾ ಎರಡೂ ಕೈ ಮೇಲೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ. ಉಸಿರಾಟ ಮತ್ತು ಆ ಮಾಡ್ತಾ ಇರುವಂಥ ಒಂದು ಕ್ರಮ ಸಮ ಇರಬೇಕು. ಮೊದಲೇ ಉಸಿರು ತಗೊಳ್ಳೋದು, ಆಮೇಲೆ ಸುತ್ತೋದು ಆ ಥರ ಮಾಡಬಾರ್ದು. ಎರಡೂ ಒಂದೇ ಸಿಂಕ್ರನೈಸೇಷನಲ್ಲಿ ಹೋಗಬೇಕು.
ಮತ್ತೊಮ್ಮೆ ಉಸಿರು ತಗೊಳ್ತಾ ಕೈ ಮೇಲೆ ಬಿಡ್ತಾ ಹಿಂದಗಡೆಯಿಂದ ಚಾಚಿ ಬಿಡಬೇಕು. ಇವಾಗ ಇದರ ಇನ್ನೊಂದು ಡೈರೆಕ್ಷನಲ್ಲಿ ಹೋಗ್ತೀವಿ, ರಿವರ್ಸ್. ಉಸಿರು ತಗೊಳ್ತಾ ಹಿಂದಗಡೆಯಿಂದ ಮೇಲೆ ಕೆತ್ತೀವಿ, ನಂತರ ಬಿಡೋದು, ಉಸಿರು ಬಿಡ್ತಾ ಕೆಳಕ್ಕೆ, ಉಸಿರು ತಗೊಳ್ತಾ ಹಿಂದಗಡೆಯಿಂದ ಮೇಲೆ ಎತ್ತಿ ಉಸಿರನ್ನು ಬಿಡ್ತಾ ಕೆಳಕ್ಕೆ. ಮತ್ತೊಂದು ಬಾರಿ ಆ ಭುಜಗಳಲ್ಲಿ ಆಗ್ತಾ ಇರುವಂಥ ಒಂದು ಚಲನೆಯನ್ನು ಗಮನಿಸ್ತಾ ಹೋಗಬೇಕು. ಇಡೀ ಬೆನ್ನಿನ ಮಧ್ಯಭಾಗ ಅಂದರೆ ಎರಡೂ ಭುಜದ ಮಧ್ಯಭಾಗದಲ್ಲಿ ಒಳ್ಳೆಯ ವಿಶ್ರಾಂತಿಯನ್ನು ನಾವು ನೋಡ್ಬೋದು. ಇಲ್ಲಿ ಎರಡೂ ಕೈಗಳನ್ನು ವಿರಮಿಸಿ ತೊಡೆ ಮೇಲಿಟ್ಕೊಂಡು ವಿಶ್ರಾಂತಿಯನ್ನು ತಗೊಳ್ಳಿ. Relax your hands, hands on the thighs. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿ ಗಮನ ಕೊಡಿ. ಭುಜದ ಭಾಗ, ಕತ್ತು, ಭುಜದ ಎರಡೂ ಮಧ್ಯಭಾಗದಲ್ಲಿ ಆಗ್ತಾ ಇರುವಂಥ ವ್ಯತ್ಯಾಸವನ್ನು ಗಮನಿಸ್ತಾ ಹೋಗಿ. ಬಹಳ ಶೋಲ್ಡರ್ಸ್ ಅಂದರೆ ಎರಡೂ ಭುಜಗಳು ಬಹಳ ರಿಲ್ಯಾಕ್ಸ್ ಆಗ್ತಾ ಇರ್ತದೆ, ಅದನ್ನು ಗಮನಿಸಬೇಕು. ಈಗ ಮುಂದಿನ ಅಭ್ಯಾಸ ವ್ರಿಸ್ಟ್ ಮೂವ್ಮೆಂಟ್ಸ್, ಅಂದರೆ ಮಣಿಕಟ್ಟು, ಕೈನ ಬಳೆ ಹಾಕುವಂಥ ಜಾಗ, ಆ ಜಾಗವನ್ನು ನಾವು ನೋಡ್ಕೊಳ್ಬೇಕು. ಎರಡೂ ಕೈಗಳನ್ನು ಮುಂದಕ್ಕೆ ಚಾಚ್ತೀವಿ, ಕೈಗಳು ನೇರವಾಗಿರಲಿ. ಉಸಿರನ್ನು ತಗೊಳ್ತಾ ಎರಡೂ ಅಂಗೈಗಳನ್ನು ಮೇಲ್ಮುಖವಾಗಿ ತೋರಿಸಿ, ಹಾಗೆ ಉಸಿರನ್ನು ಬಿಡ್ತಾ ಎರಡೂ ಅಂಗೈಗಳನ್ನು ಕೆಳಮುಖವಾಗಿ ತೋರಿಸ್ತಾ ಹೋಗಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲ್ಮುಖ ಮಾಡಿ, ಉಸಿರನ್ನು ಬಿಡ್ತಾ ಕೆಳಮುಖ, ಉಸಿರನ್ನು ತಗೊಳ್ತಾ ಕೈ ಮೇಲಕ್ಕೆ. ಗಮನ ಕೊಡಿ, ಕೈ ಮೇಲಕ್ಕೆ ಹೋದಾಗೆ ಅಂಗೈನ ಕೆಳಭಾಗದಲ್ಲಿ ಆಗ್ತಾ ಇರುವಂಥ ಚಾಚಿಕೆ, ಅದೇ ಕೈಗಳು ಕೆಳಗಡೆ ಹೋದಾಗೆ ಬಳೆ ಹಾಕಿರುವಂಥ ಮೇಲ್ಭಾಗದ ಚಾಚುವಿಕೆ, ಆ ಭಾಗದಲ್ಲಿ ಚಾಚುವಿಕೆ ಬರ್ತಾ ಹೋಗುತ್ತೆ. ಇದನ್ನು ಗಮನಿಸ್ತಾ ಹೋಗಬೇಕು. ನಿಧಾನಕ್ಕೆ ಎರಡೂ ಕೈಗಳನ್ನು ಮುಷ್ಟಿ ಮಾಡಿ ಇವಾಗ ಸುತ್ತುತ್ತೀವಿ. ಎರಡು ಹೆಬ್ಬೆರಳು ಒಳಮುಖವಾಗಿ ಹಾಕಿ, ನಾಲ್ಕು ಬೆರಳುಗಳನ್ನು ಮೇಲಕ್ಕೆ ಹಾಕಿ, ಎರಡೂ ಕೈಗಳನ್ನು ಸರ್ಕ್ಯುಲರ್ ಮೂವ್ಮೆಂಟಲ್ಲಿ ಸುತ್ತಬೇಕು. ನಿಮಗೆ ಮಾಡಬೇಕಾದ್ರೆ ಗಮನ ಕೊಡಿ, ಅಲ್ಲಲ್ಲಿ ಪಟ್ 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 ಅಂತ ಸೌಂಡ್ ಕೇಳಿಸ್ತಾ ಇರುತ್ತೆ. ಏನಕ್ಕೆ ಕೇಳಿಸ್ತಿದೆ ಅಂತಂದರೆ ಬಾಡಿನಲ್ಲಿ ಹೈಡ್ರೇಷನ್ ಲೆವೆಲ್, ನೀರಿನ ಅಂಶ ಕಡಿಮೆ ಆದಾಗೆ ಆ ಥರ ಪಟ್ ಪಟ್ ಸೌಂಡ್ ಬರ್ತಾ ಹೋಗುತ್ತೆ. ಅದು ನಾವು ಮೇಂಟೈನ್, ನೀರಿನ ಅಂಶಗಳನ್ನು ನಾವು ನೀರು ಕುಡಿಯೋದನ್ನು ಮೇಂಟೈನ್ ಮಾಡಿದ್ರೆ ಆ ಸೌಂಡೂ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇವಾಗ ಹಿಂಬದಿಗೆ ತಿರುಗಿಸ್ತೀವಿ ರಿವರ್ಸ್ ಡೈರೆಕ್ಷನಲ್ಲಿ. 4ರಿಂದ 5 ಸತಿ ಮಾಡಿದ್ರೆ ಸಾಕಾಗುತ್ತೆ. ನಿಧಾನಕ್ಕೆ ಕೈಗಳನ್ನು ವಿಶ್ರಮಿಸಿ, ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ.